ಎಲ್ಲರಿಗೂ ನಮಸ್ಕಾರ. ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬ್ಯಾಕ್ ಸೈಡಲ್ಲಿ ನೋಡ್ತಾ ಇರ್ಬೋದು, ಪೂರ್ತಿ ಇನ್ನೂ ಕತ್ಲೈತಿ. ಈಗ ಬೆಳಿಗ್ಗೆ ಐದೂವರೆ ಗಂಟೆ ಆಗೈತಿ. ನಾನು ಐದು ಗಂಟೆಗೆ ಎದ್ದು ಫ್ರೆಶ್ ಅಪ್ ಆಗಿ study ಕುಂತೀನಿ. ಯಾಕಂದರೆ ಇವತ್ತು ಅನೀಶಂದು ಕ್ಲಾಸ್ ಲೇಟಾಗಿತ್ತು. ಹೀಗಾಗಿ ಸೇಮ್ ಟೈಮಿಗೆ ಎದ್ದು ಎದ್ದು study ಮಾಡೋಕ್ಕೆ ಸ್ಟಾರ್ಟ್ ಮಾಡೀನಿ. ಅಡುಗೆ ಕೆಲಸ ಏನಿರಲಿಲ್ಲ. ಅವನದು ಕ್ಲಾಸ್ ಇತ್ತು ಅಂತಂದ್ರೆ ಟಿಫನ್ಗೆ ಅಡುಗೆ ಮಾಡಬೇಕಾಗ್ತೈತಿ. ಇವತ್ತು ಕ್ಲಾಸ್ ಲೇಟಾಗಿರೋದ್ರಿಂದ ಲೇಟಾಗಿ ಟಿಫನ್ ಮಾಡಿದ್ರೂ ಕೂಡ ನಡಿತೈತಿ. ಅದಕ್ಕೋಸ್ಕರ ಐದೂವರೆ ಗಂಟೆಗೆ ಎದ್ದು ಮೊದಲಿಗೆ ನಾನು ಫ್ರೆಶ್ ಮೂಡ್ ಇರಬೇಕಾದ್ರೆ ಯಾವಾಗ್ಲೂ ಹೇಳ್ತೀನಿ, ನಾನು ಫಸ್ಟಿಗೆ ಓದೋದೇ ಸೈಕಾಲಜಿ. ಯಾಕಂದ್ರೆ ಸ್ವಲ್ಪ ಮನ್ಸು ಕೊಟ್ಟು ಓದಬೇಕಾಗ್ತೈತಿ. ಇದು ಬೇರೆ ಸಬ್ಜೆಕ್ಟ್ಗಳು ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ನಡೀತೈತೆ, ಬಟ್ ಸೈಕಾಲಜಿ ಮಾತ್ರ ಪೂರ್ತಿ ಕಾನ್ಸಂಟ್ರೇಟ್ ಮಾಡಿ ಯಾವ ಸಬ್ಜೆಕ್ಟ್ ಆದರೂ ಅಷ್ಟೇ, ನನ್ನ ಅನುಭವದ ಪ್ರಕಾರ ನನಗನ್ಸಿದ್ದು ನಾನು ಯಾವಾಗಲೂ ಫಸ್ಟ್ ಸೈಕಾಲಜಿ ಓದಿ ಮುಗಿಸ್ಬಿಟ್ರೆ, ಫ್ರೆಶ್ ಮೂಡಿದ್ದಾಗ ಹೋಗಿ ಓದಿ ಮುಗಿಸ್ಬಿಟ್ರೆ ಚಲೋ ಅಂಥೇಳಿ ಯಾವಾಗ್ಲೂ ಫಸ್ಟಿಗೆ ಸೈಕಾಲಜಿನೇ ಒಂದೆರಡು ಅವರ್ ಓದಿ ಮುಗಿಸ್ಬಿಡ್ತೀನಿ. ಇವತ್ತು ಫೋರ್ತ್ ಚಾಪ್ಟ್ರ್ ಪೂರ್ತಿ ಕಂಪ್ಲೀಟ್ ಮಾಡಬೇಕು ಅಂತ ಅಂದ್ಕೊಂಡಿನಿ. ನೋಡೋಣ ಏನಾಗ್ತೈತಿ. ಮಧ್ಯಾಹ್ನ ಸ್ವಲ್ಪ ಟೈಮ್ ಎಕ್ಸ್ಟ್ರಾ ತೊಗೊಂಡು ಫೋರ್ತ್ ಚಾಪ್ಟ್ರ್ ಪೂರ್ತಿ ಮುಗಿಸಿ, ಸಾರಿ ಫಿಫ್ತ್ ಚಾಪ್ಟ್ರ್ ಪೂರ್ತಿ ಮುಗಿಸಿ ನೆಕ್ಸ್ಟ್ ಕಲಿಕೆಗೆ ಕಲಿಕೆಯ ಮೇಲೆ ಪ್ರಭಾವ ಬೀರುವ ಅಂಶಗಳನ್ನು ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿನಿ. ನೋಡೋಣ ಏನಾಗ್ತೈತಿ ಗೊತ್ತಿಲ್ಲ. ಮತ್ತು ಇನ್ನು ನನ್ನ ಲಾಸ್ಟ್ ವಿಡಿಯೋದಲ್ಲಿ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಟಿ ಇ ಟಿ ಫಸ್ಟ್ ಮತ್ತು ಸೆಕೆಂಡ್ ಪೇಪರ್ಗಾಗಿ ನಾವು ಯಾವ್ಯಾವ ಪುಸ್ತಕಗಳನ್ನು ಓದಬೇಕು ಮತ್ತು ನಾನು ಫಾಲೋ ಮಾಡಿರುವಂತಹ ಯೂಟ್ಯೂಬ್ ಚಾನಲ್ಗಳು ಯಾವುವು, ಟಿ ಇ ಟಿ ಎಕ್ಸಾಮ್ಗಾಗಿ ಯಾವ್ಯಾವ ಚಾನಲ್ಗಳನ್ನು ನೋಡ್ತಿದ್ದೆ ಅನ್ನೋದನ್ನು ಡೀಟೇಲಾಗಿ ಒಂದು ವಿಡಿಯೋ ಮಾಡಿ ಹೇಳ್ಕೊಟ್ಟಿನಿ. ಇದರಿಂದ ನಿಮಗೆ ಭಾಳ ಅನುಕೂಲ ಆಗ್ತೈತಿ ನೋಡಿರಿ. ನಿಮಗೆ ಯಾವುದು ಲೆಕ್ಚರ್ ಯಾರ್ದು ಲೆಕ್ಚರ್ ಇಷ್ಟ ಆಗ್ತೈತಿ ಅವ್ರದ್ದು ನೋಡ್ಬೋದು. ಬಟ್ ನನ್ನ ಅನುಭವದ ಪ್ರಕಾರ ನಾನು ಸರ್ಚ್ ಮಾಡಿ ನನಗೆ ಒಳ್ಳೆಯದು ಅನಿಸಿರುವಂತಹ ಚಾನಲ್ಗಳು ಮತ್ತು ಅದಕ್ಕೆ ಸಂಬಂಧಪಟ್ಟಿರುವಂತಹ ಪುಸ್ತಕಗಳ ಬಗ್ಗೆ ನಿಮಗೆ ಹೇಳ್ಕೊಟ್ಟೀನಿ. ಇಂಟ್ರೆಸ್ಟ್ ಇರೋರು ಮೇಲ್ಗಡೆ ಐಕಾರ್ಡ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಕನ್ನಡಕ್ಕೆ, ಬರೀ ಕನ್ನಡಕ್ಕೆ ಸಂಬಂಧಪಟ್ಟಂತಹ ಪುಸ್ತಕಗಳು ಮತ್ತು ಚಾನಲ್ಗಳು ಯಾವುದು ಅಂಥೇಳಿ ಹೇಳ್ಕೊಟ್ಟಿನಿ. ವ್ಯಾಕರಣಕ್ಕೆ ಯಾವ್ಯಾವ ಚಾನಲ್ಗಳನ್ನು ನೋಡ್ತಿದ್ದೆ ಮತ್ತು ಬೋ ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಯಾವ ಚಾನಲ್ಗಳನ್ನು ನಾನು ವೀಕ್ಷಣೆ ಮಾಡ್ತಿದ್ದೆ ಅಂಥೇಳಿ ಡೀಟೇಲಾಗಿ ತೋರಿಸ್ಕೊಟ್ಟಿನಿ. ಈ ರೀತಿ ನಂದು ಐದೂವರೆಯಿಂದ ಏಳರ ತನಕ ನಾನು ಬೆಳಿಗ್ಗೆ study ಮಾಡಿದೆ ಸೈಕಾಲಜಿ. ಅದಾದಮೇಲೆ ಈಗ ಮತ್ತೆ ನಾನು ಎಲ್ಲ ಕೆಲಸ ಮುಗಿಸಿ ಮಧ್ಯಾಹ್ನ ಒಂದು ಗಂಟೆಗೆ ನೋಡಿರಿ study ಮಾಡ್ಕೋತ ಕೂತೀನಿ. ಈಗಲೂ ಕೂಡ ಸೈಕಾಲಜಿ ತೊಗೊಂಡಿನಿ. ಯಾಕಂದ್ರೆ ಇವತ್ತು ಅದು ಐದನೇ ಚಾಪ್ಟ್ರ್ ಮುಗಿಸ್ಬೇಕು ಅಂತ ಭಾಳ ಟ್ರೈ ಮಾಡಾಕ್ತೀನಿ. ನೋಡೋಣ ಆಗ್ತದೆ ಇಲ್ಲ ಗೊತ್ತಿಲ್ಲ.
ಆಲ್ಮೋಸ್ಟ್ ಮುಗಿಬೋದು ಅಂತ ಅಂದ್ಕೊಂಡಿನಿ, ನೋಡೋಣ. ಮತ್ತು ನಾನು ಸೈಕಾಲಜಿಗೆ ಸಂಬಂಧಪಟ್ಟಂತೆ ಈ ವಿಡಿಯೋದಲ್ಲಿನೇ ಹೇಳ್ಬಿಡ್ತೀನಿ, ಬ್ಲಾಗ್ನಲ್ಲಿನೇ ಹೇಳ್ಬಿಡ್ತೀನಿ. ಇದಕ್ಕೆ ಸಪ್ರೇಟ್ ವಿಡಿಯೋ ಕೂಡ ಮಾಡ್ತೀನಿ, ಬಟ್ ಇದೇ ಈ ವಿಡಿಯೋದ ಮೂಲಕನೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಂತಂದ್ರೆ ಸೈಕಾಲಜಿಗೆ ಸಂಬಂಧಪಟ್ಟಂತೆ ನಾನು ಯಾವ್ಯಾವ ಚಾನಲ್ಗಳನ್ನು ನೋಡ್ತಿದ್ದೆ ಮತ್ತು ಅದ್ರ ಜೊತೆಗೆ ಯಾವ ಪುಸ್ತಕ ಅಂತಂದ್ರೆ ಇದೊಂದೇ ಪುಸ್ತಕ ನಾನು ರೆಫರ್ ಮಾಡಿದ್ದು, ವಾಮದೇವಪ್ಪ ಅವ್ರದ್ದು ಬ್ಲೂ ಕಲರ್, ಒಂದು ನಾಲ್ಕುನೂರ ಪೇಜ್ ಇರ್ಬೋದು ಅಷ್ಟೇ ಇದು. ಇನ್ನೊಂದು ಆರೆಂಜ್ ಕಲರ್ ಬರ್ತೈತಿ, ಅದು ಸ್ವಲ್ಪ ಜಾಸ್ತಿ ಡಿಟೇಲಾಗಿ ಐತಿ. ನಾನು ಸೆಕೆಂಡ್ ಪೇಪರ್ ಮತ್ತು ಫಸ್ಟ್ ಪೇಪರ್ಗೆ ಇದೊಂದೇ ಬುಕ್ಕ ರೆಫರ್ ಮಾಡಿದ್ದೆ. ನೀವು ಇನ್ನಷ್ಟು ಹೆಚ್ಚಿನ ಜ್ಞಾನ ಬೇಕು ಅಂತಂದ್ರೆ ಆರೆಂಜ್ ಕಲರ್ ಪುಸ್ತಕ ಬರ್ತೈತಿ ವಾಮದೇವಪ್ಪ ಅವ್ರದ್ದು, ಅದನ್ನು ರೆಫರ್ ಮಾಡೋದು ಒಳ್ಳೆಯದು. ಯಾಕಂದ್ರೆ ಸೆಕೆಂಡ್ ಪೇಪರ್ಗೆ ಸ್ವಲ್ಪ ಟಫ್ ಆಗಿರ್ತೈತಿ, ಅದಕ್ಕೋಸ್ಕರ. ಮತ್ತು ಬಹಳಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ನೀವು ಅಪ್ ಅಪ್ಡೇಟ್ ನೋಡ್ತಾ ಇರ್ಬೋದು. ಟಿ ಇ ಟಿ ಈಗ ನೋಟಿಫಿಕೇಷನ್ ಬಿಡುವ ಸಾಧ್ಯತೆ ಐತಿ ಏಪ್ರಿಲ್ ಮಿಡಲಲ್ಲಿ ಅಥವಾ ಏಪ್ರಿಲ್ ಲಾಸ್ಟ್ ವೀಕಲ್ಲಿ. ಅದಾದಮೇಲೆ ನಮಗೆ ನೋಟಿಫಿಕೇಷನ್ ಆದಮೇಲೆ ಬಹಳಷ್ಟು ಟೈಮ್ ಇರೋದಿಲ್ಲ ಓದ್ಲಕ್ಕ. ಅದಕ್ಕೋಸ್ಕರ ಆದಷ್ಟು ಏಪ್ರಿಲ್ ಮುಗಿಯೋದ್ರೊಳಗನೆ ನಾವೆಲ್ಲ ಸೈಕಾಲಜಿ ಮತ್ತು ಪರಿಸರದೇನಾಗಿರ್ಬೋದು ಮತ್ತು ಗಣಿತ ಇವೆಲ್ಲ ಸಬ್ಜೆಕ್ಟ್ಗಳನ್ನು ಪೂರ್ತಿಯಾಗಿ ಮುಗಿಸ್ಕೋಬೇಕು. ಸ್ವಲ್ಪ ಕನ್ನಡ ಮತ್ತು ಇಂಗ್ಲೀಷ್ಗಳನ್ನು ನಾವು ಗ್ರಾಮರ ಮತ್ತು ಬೋಧನಾಶಾಸ್ತ್ರ ನನ್ನ ಅನುಭವದ ಪ್ರಕಾರ ನಾನು ಲಾಸ್ಟ್ ಏನು ಎಕ್ಸಾಮ್ದು ನೋಟಿಫಿಕೇಷನ್ ಬಿಟ್ಟಾದಮೇಲೆ ಫಾರ್ಮೆಲ್ಲ ತುಂಬ್ತೀವಲ್ಲ, ಆ ಟೈಮಲ್ಲಿ ನಾನು ಕನ್ನಡ ಮತ್ತು ಇಂಗ್ಲೀಷನ್ನು ಸ್ಟಾರ್ಟ್ ಮಾಡ್ತೀನಿ ಯಾವಾಗ್ಲೂ. ಅದಕ್ಕಿಂತಲೂ ಮುಂಚೆ ಈ ಎಲ್ಲ ಸಬ್ಜೆಕ್ಟ್ಗಳನ್ನು ಮುಗಿಸ್ಕೊಂಡಿರ್ತೀನಿ. ಈಗ ಎಕ್ಸಾಮ್ ನೋಟಿಫಿಕೇಷನ್ ಆಯಿತು ಅಂತಂದ್ರೆ ನಾವು ಬರೀ ರಿವಿಷನ್ ಮಾಡಬೇಕು, ಆ ರೀತಿ ನಮ್ಮ ಸ್ಟಡಿಯನ್ನು ಈಗ ಮುಗಿಸ್ಕೊಂಡಿರ್ಬೇಕು. ಇನ್ನೂ ಬೇಕಾದಷ್ಟು ಒಂದು ತಿಂಗಳವರೆಗೂ ನಮಗೆ ಟೈಮ್ ಐತಿ. ಆರಾಮಾಗಿ ಹೆಚ್ಚು ಸಮಯವನ್ನು ನಾವು ಅಭ್ಯಾಸಕ್ಕೆ ಬಳಸ್ಕೊಂಡು ಎಲ್ಲ ಚಾಪ್ಟರ್ಸ್ಗಳನ್ನು ಮುಗಿಸ್ಕೊಂಡು ಜಸ್ಟ್ ರಿವಿಷನ್ಗೋಸ್ಕರ ಬಿಟ್ಟಿರಬೇಕು. ಆ ರೀತಿ ನಮ್ಮ study ಇರಲಿ ಅಂಥೇಳಿ ನಿಮಗೆಲ್ಲರಿಗೆ ನಾನು ಹೇಳ್ತೀನಿ. ಮತ್ತು ಇದ್ರ ಜೊತೆಗೆ ಈ ಸಿ ಇ ಟಿ ಕೂಡ ಕಾಲ್ಫಾರ್ಮ್ ಆಗುವ ಸಾಧ್ಯತೆ ಐತಿ. ಯಾವುದು ಫಸ್ಟ್ ಆಗ್ತೈತಿ ಅನ್ನೋದು ಡೌಟ್ ಐತಿ, ಅದಕ್ಕೋಸ್ಕರ ಎರಡಕ್ಕೂ ನಾವು ರೆಡಿಯಾಗಿರಬೇಕು. ಮತ್ತು ಇನ್ನೊಂದು, ಈ ಸರ್ತಿ ಟಿ ಇ ಟಿ ಆನ್ಲೈನ್ ಆಗುವ ಸಾಧ್ಯತೆ ಐತಿ, ಅದಕ್ಕೂ ಕೂಡ ನಾವು ಸಿದ್ಧತೆಯಾಗಿ ಇರಬೇಕು. ಆನ್ಲೈನ್ ಅಂತ ಅಂದ್ಕೊಂಡು ಯಾರೂ ಹೆದ್ರಕ್ಕೆ ಹೋಗಬೇಡ್ರಿ, ಭಾಳಷ್ಟು ಈಸಿಯಾಗಿ ನಾವು ಆರಾಮಾಗಿ ಫೇಸ್ ಮಾಡ್ಬೋದು. ಏನಿಲ್ಲ, ನಮ್ಗೆ ಇನ್ನೂ ಅಲ್ಲಿ ಪ್ಲಸ್ ಪಾಯಿಂಟ್ ಐತೆ. ಯಾಕಂದರೆ ಇಲ್ಲಿ ನಾವು ಪೆನ್ನಿಂದ ರೌಂಡಲ್ಲಿ ಫಿಲ್ ಮಾಡ್ತೀವಲ್ಲ, ಅಲ್ಲಿ ಆರಾಮಾಗಿ ಚೇಂಜ್ ಮಾಡ್ಕೋಬೋದು. ನಮ್ಮದು ಆನ್ಸರ್ ಒಂದೊಂದು ಸರ್ತಿ ತಪ್ಪು ಹಾಕಿರ್ತೀವಲ್ಲ, ಅದನ್ನು ಚೇಂಜ್ ಮಾಡ್ಕೊಳಕ್ಕೆ ಬರಲ್ಲ ಅಲ್ಲಿ. ಈ ಆನ್ಲೈನ್ ಎಕ್ಸಾಮಲ್ಲಿ ನಮ್ಗೆ ಚೇಂಜ್ ಮಾಡ್ಕೊಳಕ್ಕೆ ಅವಕಾಶ ಐತಿ.
ಆ್ಯಕ್ಚುಲಿ ನಾನು ನಾಲ್ಕೈದು ದಿವಸದಿಂದ ಯಾವುದೇ ಸೈಕಾಲಜಿ study ಮಾಡಿರಲಿಲ್ಲ. ಇವತ್ತು ಸ್ವಲ್ಪ ಜಾಸ್ತಿ ಟೈಮ್ ತಗೊಂಡು ಸೈಕಾಲಜಿ ಚಾಪ್ಟರ್ ಮುಗಿಸ್ಬೇಕು ಅಂಥೇಳಿ ಇವತ್ತು ನಿರ್ಧಾರ ಮಾಡಿದ್ದೆ. ಆಲ್ಮೋಸ್ಟ್ ಮುಗಿಲಕ್ಕೆ ಬಂದೈತಿ. ಲಾಸ್ಟ್ ಪ್ರಭುತ್ವ ಕಲಿಕೆಯ ಟಾಪಿಕ್ಕಿಗೆ ಅದೀನಿ. ಕಲಿಕೆಯ ಪಾಠದ ಪ್ರಭುತ್ವ ಕಲಿಕೆ ಟಾಪಿಕ್ ಇದಿಷ್ಟು ಮುಗೀತು ಅಂದ್ರೆ ಪೂರ್ತಿ ಕಲಿಕೆ ಪಾಠ ಮುಗ್ದಂಗಾಯಿತು. ನೆಕ್ಸ್ಟ್ ನಾನು ನಾಳೆಯಿಂದ ಕಲಿಕೆಯ ಮೇಲೆ ಪ್ರಭಾವ ಬೀರುವ ಅಂಶಗಳನ್ನು study ಮಾಡ್ತೀನಿ. ಇನ್ನು ಭಾಳಷ್ಟು ಚಾಪ್ಟರ್ಸ್ಗಳೇನು ಉಳಿದಿಲ್ಲ. ಈ ಪಾಠ ಆದಮೇಲೆ ಇನ್ನೊಂದು ಮೂರು ನಾಲ್ಕು ಸಣ್ಣ ಸಣ್ಣ ಚಾಪ್ಟರ್ಸ್ ಅದಾವು. ಟೋಟಲಿ ಒಂದು eighty seventy to eighty pages ಇರ್ಬೋದು. ಆರಾಮಾಗಿ ನಾನು ಈ ಮಾರ್ಚ್ ತಿಂಗಳಲ್ಲಿ ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ದೆ, ಮುಗಿಸ್ಬೋದು ಅಂತ ಅನಿಸ್ತೈತಿ. ಡೈಲಿ ಒಂದು ಇಪ್ಪತ್ತು ಪೇಜ್ ನಾನು study ಮಾಡಿದ್ನಂದ್ರೆ ಆರಾಮಾಗಿ ಒಂದು ನಾಲ್ಕೈದು ದಿವಸದಲ್ಲಿ ಈ ವಾಮದೇವಪ್ಪರ ಪುಸ್ತಕವನ್ನು ಒನ್ ಟೈಮ್ ಮುಗಿಸ್ದಂಗೆ ಆಗ್ತೈತಿ. ಇನ್ನು ನೆಕ್ಸ್ಟ್ ರಿವಿಷನ್ ಮಾಡಬೇಕಾಗ್ತದೆ. ಮತ್ತು ಇದ್ರ ಜೊತೆಗೆ ಇನ್ನೂ ಕೆಲವೊಂದಿಷ್ಟು ಪಾಯಿಂಟ್ಸ್ಗಳನ್ನು ನಾವು study ಮಾಡಬೇಕು, ಎಕ್ಸ್ಟ್ರಾ ಪಾಯಿಂಟ್ಸ್ಗಳನ್ನು, ಟಾಪಿಕ್ಸ್ಗಳನ್ನು. ಅದನ್ನು ನಾನು study ಮಾಡ್ಕೋತಾನೆ ನಿಮಗೆ ಹೇಳ್ತೀನಿ. ಆನ್ಲೈನ್ study ಮಾಡ್ತೀನಿ ನಾನು ಅದು, ಯಾಕಂದರೆ ಯಾವ ಬುಕ್ಸ್ಗಳಲ್ಲಿ ಇಲ್ಲ. For example Z P D ಅದು ಎಲ್ಲ ಈ ಬುಕ್ನಲ್ಲಿ ಇಲ್ಲ, ಹೊಸ ಚಾಪ್ಟರ್ಸ್ ಅವೆಲ್ಲ. ಅದಕ್ಕೋಸ್ಕರ ಈ ಥರದ ಎಕ್ಸ್ಟ್ರಾ ಟಾಪಿಕ್ಸ್ಗಳನ್ನು ನಾವು ಯೂಟ್ಯೂಬ್ ಚಾನಲ್ಗಳಲ್ಲಿ ನೋಡಿ study ಮಾಡಬೇಕಾಗ್ತೈತಿ.
ಬೆಳಿಗ್ಗೆ ಒಂದೂವರೆ ಗಂಟೆ ಆಯಿತು, ಮಧ್ಯಾಹ್ನ ಒಂದರಿಂದ ಮೂರು ಗಂಟೆ. ಟೋಟಲಿ ಮಧ್ಯಾಹ್ನ ತನಕ ನಂದು ಮೂರುವರೆ ತಾಸು ತನಕ study ಆಗಿತ್ತು. ಪೂರ್ತಿ ಸೈಕಾಲಜಿನೇ ತೊಗೊಂಡು ಕುಂತೀನಿ ಇವತ್ತು, ಯಾಕಂದ್ರೆ ಪಾ ಲೆಸನ್ ಪೂರ್ತಿ ಮುಗಿಸ್ಬೇಕು ಅಂತ ಅಂದ್ಕೊಂಡು. ಲಾಸ್ಟ್ ಇನ್ನೊಂದು ಪೇಜ್ ಉಳಿದಿತ್ತು, ಮತ್ತು ನಮ್ಮ ಮನೆಯವ್ರದ್ದು ಊಟಕ್ಕೆ ಬಂದಿದ್ದರು, ಹೀಗಾಗಿ ಅಲ್ಲಿಗೆ ಸ್ಟಾಪ್ ಮಾಡಿ ನಂದು ಊಟ ಮುಗಿಸ್ಕೊಂಡು ಸಂಜೆದೆಲ್ಲ ದೀಪ ಮತ್ತು ಕಸ ಹುಡ್ಗೋದೆಲ್ಲ ಕೆಲಸ ಮುಗಿಸ್ಕೊಂಡು, ಟೀ ಟೈಮ್ದೆಲ್ಲ ಕೆಲಸ ಮುಗಿಸ್ಕೊಂಡು ಈಗ ಮತ್ತು ರಾತ್ರಿ ಎಂಟು ಗಂಟೆ ಆಗೈತಿ. ಎಂಟು ಗಂಟೆಗೆ ಇವತ್ತು study ಕುಂತೀನಿ, ಸ್ವಲ್ಪ ಲೇಟ್ ಆಯಿತು. ಸಂಜೆ ಆರರ ತನಕ ನಮ್ಮದೆಲ್ಲ ಕೆಲಸ ಮುಗಿಸ್ಕೊಂಡು ಕುಂತ್ವಿ ಅಂತಂದ್ರೆ ಚಲೋ. ಆರಿಂದ ಎಂಟು ಗಂಟೆ ತನಕ ಒಂದೆರಡು ತಾಸು ಅವಾಗ ಅಭ್ಯಾಸ ಆಗ್ತೈತಿ. ಮತ್ತು ಮನೆ ಕೆಲಸ ಎಂಟರಿಂದ ಹತ್ತರ ತನಕ ಊಟ ಮನೆ ಕೆಲಸ ಮಾಡ್ಕೊಂಡ್ರೂ ಕೂಡ ಹತ್ತರಿಂದ ಹನ್ನೊಂದರ ತನಕ ನಾವು ಆರಾಮಾಗಿ study ಮಾಡ್ಬೋದು. ಈ ರೀತಿಯಾಗಿ ಆರು ಆರೂವರೆ ತಾಸು study ಆಗ್ತೈತಿ. ಬಟ್ ಇವತ್ತು ಸ್ವಲ್ಪ ಲೇಟಾಗಿ ಕುಂತಿದ್ದೆ, ಕಸ್ಟಮರ್ ಬಂದರು, ಹೀಗಾಗಿ ಸ್ವಲ್ಪ ಎಂಟು ಗಂಟೆಗೆ ಸ್ಟಾರ್ಟ್ ಮಾಡೀನಿ. ಈಗ ಸೈನ್ಸ್ ತೊಗೊಂಡಿನಿ.
ಸೆವೆಂತ್ ಕ್ಲಾಸಲ್ಲಿ ಬರುವಂತಹ ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಪಾಠದ ಬಗ್ಗೆ ಇವತ್ತು study ಸ್ಟಾರ್ಟ್ ಮಾಡೀನಿ. ಇದು ಐದನೇ ಲೆಸನ್ ಇರ್ಬೋದು, ಹಾಂ ಐದನೇ ಲೆಸನ್ನು. ಆಲ್ಮೋಸ್ಟ್ ಇದನ್ನು ಮುಗಿಸ್ತೀನಿ ಅಂತ ಅಂದ್ಕೊಂಡಿನಿ. ಈಗ ಸ್ಟಾರ್ಟ್ ಮಾಡೀನಿ, ನೋಡೋಣ ಒಂದು ಎರಡು ಗಂಟೆಯಲ್ಲಿ ಮುಗಿಬೋದು ಅಂತ ಅಂದ್ಕೊಂಡಿನಿ. ಮತ್ತು ಲಾಸ್ಟ್ ಉಷ್ಣ ಪಾಠದ
ಪೂರ್ತಿ ನೋಟ್ಸನ್ನು ನಾನು ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ ವಿಡಿಯೋ ಮಾಡಿ. ಅದ್ರ ಜೊತೆಗೆ ಟೆಲಿಗ್ರಾಮಲ್ಲೂ ಕೂಡ ಹಾಕಿರ್ತೀನಿ ಪಿ ಡಿ ಎಫನ್ನು, ಅಲ್ಲಿ ನೀವು ಬೇಕಿದ್ದರೆ ನೋಟ್ಸ್ ಮಾಡ್ಕೋಬೋದು. ಆದರೆ ನನ್ನ ಅನುಭವದ ಪ್ರಕಾರ ಆದಷ್ಟು ನೀವಾಗಿಯೇ ಬುಕ್ಸ್ಗಳನ್ನು ಅಥವಾ ಆನ್ಲೈನ್ ಬುಕ್ಸ್ಗಳನ್ನು ನೋಡಿಕೊಂಡು ನಿಮ್ಮ ನೀವೇ ನೋಟ್ಸ್ ಮಾಡ್ಕೊಂಡ್ರಿ ಅಂತಂದ್ರೆ ಬಹಳ ಒಳ್ಳೆಯದು. ನಾ ಎಂಟರಿಂದ ಒಂಬತ್ತುವರೆ ತನಕ ನೈಟ್ study ಮಾಡಿದೆ, ಅದಕ್ಕಿಂತಲೂ ಹೆಚ್ಚಿಗೆ ಇವತ್ತು ಆಗಲಿಲ್ಲ. ಬಟ್ ಐದು ಗಂಟೆ ಅಭ್ಯಾಸ ಆಯಿತು, ಖುಷಿ ಆಯಿತು. ಇದೇ ರೀತಿಯಾಗಿ ಇನ್ನೂ ಸ್ವಲ್ಪ ಒಂದೊಂದು ಅವರ್ ಜಾಸ್ತಿ ಮಾಡ್ಕೋತಾ ಹೋಗಬೇಕು. ಟಿ ಇ ಟಿ ಎಕ್ಸಾಮ್ ಸಮೀಪ ಬರುವುದವು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು.